ಹಾಯ್ ಹಲೋ ಎಲ್ಲರಿಗೂ J P N YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ಐದನೇ ತರಗತಿ siri Kannada ಕನ್ನಡ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ವ್ಯಾಕರಣ ಮಾಹಿತಿಯನ್ನು ತಿಳ್ಕೊತಾ ಇರ್ತಕ್ಕಂಥ ವಿಡಿಯೋ ಸೀರೀಸನ್ನು ನೋಡ್ತಾ ಇದ್ದೀವಿ. ಇದು ನಾಲ್ಕನೇ ವಿಡಿಯೋ ಸೀರೀಸ್. ಇದಕ್ಕಿಂತ ಮುಂಚೆ ನೀವು ಈ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅವುಗಳನ್ನು ನೀವು ಹೋಗಿ ನೋಡಿ. ಈ ವಿಡಿಯೋಗಳ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಐದನೇ ತರಗತಿಯಲ್ಲಿರ್ತಕ್ಕಂಥ ವ್ಯಾಕರಣ ಅಂಶಗಳ ಬಗ್ಗೆ ಬೆಳಕನ್ನು ಚೆಲ್ತಕ್ಕಂಥದ್ದು. ಈ ವ್ಯಾಕರಣ ಅಂಶಗಳನ್ನು ಯಾಕೆ ನಾವು ನೋಡಬೇಕಂದ್ರೆ, ನೋಡಿ, ಇವತ್ತು ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಒಂದು ಸಾಧನೆಯನ್ನು ಮಾಡಬೇಕಂದ್ರೆ ನಿಮಗೆ ವ್ಯಾಕರಣ ಮಾಹಿತಿಗಳು ಬೇಕು. ಆ ವ್ಯಾಕರಣ ಮಾಹಿತಿಗಳನ್ನು ನಾವು ಹೇಗೆ ಪಡಿಬೇಕು? ನಾವು ಯಾವುದೋ ಒಂದು ವ್ಯಾಕರಣ ಬುಕ್ಕನ್ನು ಇಟ್ಕೊಂಡು ಅದನ್ನು ಕಲಿಬಹುದು, ಹೌದು ಕಲಿಬಹುದು. ಆದರೆ ನಾವು ನಮ್ಮ ಸ್ಟೇಟ್ ಸಿಲೆಬಸ್ಸಲ್ಲಿ ಅಂದರೆ K T B S text ಬುಕ್ಕಲ್ಲಿರ್ತಕ್ಕಂಥ ವ್ಯಾಕರಣವನ್ನು ಗಮನಿಸಬೇಕಾಗುತ್ತೆ. ಏಕೆಂದರೆ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಮಾಡಬೇಕಾದ್ರೆ ಆ ಸ್ಟೇಟ್ನಲ್ಲಿರ್ತಕ್ಕಂಥ, ಆ ರಾಜ್ಯದಲ್ಲಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಕನ್ನು ಗಮನಿಸ್ತಾರೆ, ಪಠ್ಯಪುಸ್ತಕದಲ್ಲಿ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಗಮನಿಸ್ತಾರೆ. ಏಕೆಂದರೆ ನಾವು ಅವುಗಳನ್ನೆಲ್ಲ ಓದಿರ್ತೀವಿ, ಹಾಗಾಗಿ ರೆಫರ್ ಮಾಡ್ತೀವಿ ಅಂತಲೂ ಕೂಡ. ಹಾಗಾಗಿ ನಾವು ಎಲ್ಲಿಂದ ಪ್ರಾರಂಭ ಮಾಡಬೇಕು ವ್ಯಾಕರಣವನ್ನು ಗಮನಿಸೋದಕ್ಕೆ ಅಂದರೆ, ಹೆಚ್ಚಿನ ವ್ಯಾಕರಣ ಪ್ರಾರಂಭ ಆಗೋದು ಐದನೇ ತರಗತಿಯಿಂದಲೇ. ಈ ಐದನೇ ತರಗತಿಯಿಂದ ಮೋಸ್ಟ್ ನಮಗೇನನ್ನ ಕೊಟ್ಟಿದ್ದಾರೆ ಅಂತಂದರೆ ಬೇಸಿಕ್ ಗ್ರಾಮರ್ ಇದರಲ್ಲಿದೆ. ಹಾಗಾಗಿ ನಾವು ಐದನೇ ತರಗತಿಯಲ್ಲಿರ್ತಕ್ಕಂಥ ಗ್ರಾಮರನ್ನು ತುಂಬ ಚೆನ್ನಾಗಿ ನೋಡ್ಕೊತ ಹೋಗ್ಬೇಕು. ಬರೀ ಐದನೇ ತರಗತಿಯಿಂದ ಮಾತ್ರನಾ ಅಲ್ಲ, ಐದು ಆರು ಇರಿ ಐದನೇ ತರಗತಿಯಿಂದ ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೆ, ಫಿಫ್ ಫೈವ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೆ ನಾವೇನು ಮಾಡಬೇಕಾಗತ್ತೆ, ಗ್ರಾಮರನ್ನು ಗಮನಿಸಬೇಕು. ಇದನ್ನು ಗಮನಿಸಿದ್ರೆ ನಾವು ನಾವು ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಹೆಚ್ಚಿನ ಅಂಕಗಳನ್ನು ತೆಗೆದು ಎಲಿಜಿಬಿಲಿಟಿಯನ್ನು ಪಡಿಬೋದು. ಹಾಗಾಗಿ ನವೋದಯ ಎಕ್ಸಾಮ್ಗಳಾಗಲಿ, ಈಗ ಐದನೇ ಕ್ಲಾಸಲ್ಲಿ ನಿಮಗೆಲ್ಲ ಗೊತ್ತಿದೆ ಮೌಲ್ಯಾಂಕನ ಪರೀಕ್ಷೆ ಅಂತ ನಡೀತಿದೆ. ನೀವು ಮೌಲ್ಯಾಂಕನ ಪರೀಕ್ಷೆಯ ಕ್ವಶನ್ ಪೇಪರನ್ನು ನೋಡಿದ್ರೆ ಗೊತ್ತಾಗುತ್ತೆ, ಅದರಲ್ಲಿ ಎಷ್ಟೊಂದು ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ, ಗ್ರಾಮರಿಗೆ ಸಂಬಂಧಪಟ್ಟಿದೆ, ಅನ್ವಯಕ ಪ್ರಶ್ನೆಗಳಿದೆ, ಎಲ್ಲೂ ಕೂಡ ನೇರವಾಗಿ ಪ್ರಶ್ನೆಗಳಿಲ್ಲ. ಇದನ್ನೆಲ್ಲ ನಾವು ಗಮನಿಸಬೇಕು. ಹಾಗಾಗಿ ಐದನೇ ತರಗತಿಯಿಂದಲೇ ನಾವು Kannada grammar ಆಗಲಿ, ಇಂಗ್ಲೀಷ್ ಗ್ರಾಮರ್ ಆಗಲಿ, ಗಣಿತಕ್ಕೆ ಸಂಬಂಧಪಟ್ಟಿದ್ದು, ಸೋಷಿಯಲ್ಲು, ಸೈನ್ಸಿಗೆ ಸಂಬಂಧಪಟ್ಟಂಥ ಅಂಶಗಳನ್ನು ನಾಲ್ಕನೇ ತರಗತಿಯಲ್ಲೂ ಕೂಡ ಪರಿಸರ ಅಧ್ಯಯನ ತುಂಬ ಚೆನ್ನಾಗಿದೆ, ಎಷ್ಟೋ ಮಾಹಿತಿಗಳಿದೆ. ಈ ರೀತಿ ನೀವು ಗಮನಿಸ್ತಾ ಹೋಗಬೇಕು.
ಇದು ಈ ಒಂದು ವಿಡಿಯೋದ ಅತಿ ಪ್ರಾಮುಖ್ಯವಾಗಿರ್ತಕ್ಕಂಥ ಅಂಶ, ಐದನೇ ತರಗತಿಯಲ್ಲಿ ಬರ್ತಕ್ಕಂಥ Kannada vyakarana ಮಾಹಿತಿಯನ್ನು ತಿಳಿಸ್ತಕ್ಕಂಥದ್ದು. ಇಲ್ಲಿ ಈ ಒಂದು ವಿಡಿಯೋ ನಾಲ್ಕನೇ ಭಾಗ, ಪಾರ್ಟ್ ಫೋರ್. ಈ ಹಿಂದಿನ ವಿಡಿಯೋಗಳನ್ನು ಕೂಡ ನಾನು ಮಾಡಿದ್ದೇನೆ, ಆ ವಿಡಿಯೋಗಳನ್ನು ಕೂಡ ನೀವು ತಪ್ಪದೆ ನೋಡಿ. ಇದೇ ರೀತಿಯ ವಿಡಿಯೋಗಳನ್ನು ನಾನು ನನ್ನ ಚಾನಲ್ನಲ್ಲಿ ನಾನು ಹಾಕ್ತಾ ಇರ್ತೀನಿ. ಕನ್ನಡ, ಗಣಿತ, ವಿಜ್ಞಾನ ಹಾಗೆ ಸಮಾಜಕ್ಕೆ ಸಂಬಂಧಪಟ್ಟಂಥ, ಎಜುಕೇಷನ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ನಾನಿಲ್ಲಿ ಹಾಕ್ತಾ ಇರ್ತೀನಿ. ನೀವು ಇದುವರೆಗಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿದಾಗ ಅಲ್ಲಿ ಬೆಲ್ ಐಕಾನ್ ಕಾಣಿಸುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಈ ಒಂದು ಕೆಲಸವನ್ನು ನೀವು ಮಾಡ್ತೀರಾ ಅಂತ ತಿಳ್ಕೊತಾ ಬನ್ನಿ, ಹಾಗಾದರೆ ಪ್ರಾರಂಭ ಮಾಡೋಣ ನಮ್ಮ Kannada vyakarana ಮಾಹಿತಿ ಸೀರೀಸ್ ಪಾರ್ಟ್ ಫೋರ್. ಈ ಒಂದು ವಿಡಿಯೋದಲ್ಲಿ ನಾವೇನನ್ನು ತಿಳ್ಕೊತೀವಿ ಅಂದರೆ ಲೇಖನ ಚಿಹ್ನೆಗಳ ಬಗ್ಗೆ ತಿಳ್ಕೊತೀವಿ. ಐದನೇ ತರಗತಿಯಲ್ಲಿ ನೋಡಿ, ಮೋಸ್ಟ್ ಆಫ್ the ಲೇಖನ ಚಿಹ್ನೆಗಳನ್ನು ಇಲ್ಲಿ ಪರಿಚಯ ಮಾಡಿದ್ದಾರೆ. ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ಎಲ್ಲ ಲೇಖನ ಚಿಹ್ನೆಗಳು, ಅಂದರೆ ನಾವು ಕಲಿಬೇಕಾಗಿರ್ತಕ್ಕಂಥ ಎಲ್ಲ ಲೇಖನ ಚಿಹ್ನೆಗಳನ್ನು ಇಲ್ಲಿ ಪರಿಚಯ ಮಾಡಿದ್ದಾರೆ. ನೋಡಿ, ಯಾಕೆ ಲೇಖನ ಚಿಹ್ನೆಗಳನ್ನು ಬಳಸ್ತಾರೆ ಅಂತ ಅಂದರೆ ನಾವು ಬರೆದ ವಿಚಾರಗಳು ಓದುಗರಿಗೆ ಸ್ಪಷ್ಟವಾಗಿ ಅರ್ಥವಾಗಲಿ ಅಂತ ಅವುಗಳನ್ನು ಅಲ್ಲಲ್ಲಿ ಉಪಯೋಗಿಸ್ತಾರೆ. ಈ ಏನು ಚಿಹ್ನೆಗಳನ್ನು ಉಪಯೋಗಿಸ್ತಾರೆ ಅವುಗಳನ್ನು ಲೇಖನ ಚಿಹ್ನೆಗಳು ಅಂತ ಕರೀತಾರೆ. ಇಲ್ಲಿ ಒಟ್ಟು ನಿಮಗೆ ಈ ಒಂದು ಐದನೇ ತರಗತಿ siri Kannada ಟೆಕ್ಸ್ಟ್ ಬುಕ್ಕಲ್ಲಿ ಒಟ್ಟು ಒಂಬತ್ತು ಲೇಖನ ಚಿಹ್ನೆಗಳನ್ನು ಪರಿಚಯ ಮಾಡಿದ್ದಾರೆ. ನೋಡಿ, ಮೊದಲನೇದು ಪೂರ್ಣ ವಿರಾಮ ಚಿಹ್ನೆ, ಎರಡನೇದು ಅರ್ಧ ವಿರಾಮ ಚಿಹ್ನೆ, ಮೂರನೇದು ಅಲ್ಪ ವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ, ಎರಡು ವಿಧ ಇರುತ್ತೆ. ಅದೇ ರೀತಿ ಆವರಣ ಚಿಹ್ನೆ, ಸಮಾನಾರ್ಥಕ ಚಿಹ್ನೆ ಮತ್ತು ವಿವರಣ ಚಿಹ್ನೆ. ಇದರಲ್ಲೂ ಕೂಡ ಎರಡು ವಿಧಗಳನ್ನು ನಾವು ಗಮನಿಸ್ಬೋದು, ಎರಡು ರೀತಿ ನಾವು ಬರಿಬೋದು. ಯಾವ ರೀತಿ ಉದ್ಧರಣ ಚಿಹ್ನೆಯನ್ನು ಬರಿತೀವಿ ಅದೇ ಥರ ಈ ರೀತಿ ಚಿಹ್ನೆಗಳ ಪರಿಚಯವನ್ನು ಮಾಡಿದ್ದಾರೆ. ಈ ಚಿಹ್ನೆಗಳನ್ನು ಎಲ್ಲೆಲ್ಲಿ ಬಳಕೆ ಮಾಡಬೇಕು ಅನ್ನೋದನ್ನು ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕಥೆಯನ್ನು ಕೊಟ್ಟು ಇದಕ್ಕೆ ನೀವು ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿರಿ ಅಂತ ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು, ಈ ರೀತಿ ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ಕೆಲವು ಚಟುವಟಿಕೆಗಳನ್ನು ಮಾಡಿದ್ರೆ ನಿಮಗೆ ತಕ್ಷಣವೇ ನೀವು ಇಲ್ಲಿ ಮೇಲ್ಗಡೆ ಏನು ಭಾಷಾಭ್ಯಾಸ ಕಲ್ತಿರ್ತೀರ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೆಲವು ಚಟುವಟಿಕೆ ಮಾಡ್ತೀರಾ, ಆವಾಗ ಆ ಒಂದು ಗ್ರಾಮರ್ ಪಾಯಿಂಟ್ ನಿಮಗೆ ತುಂಬಾಗಿ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ, ಈ ರೀತಿ ನಿಮಗೆ ಚಟುವಟಿಕೆ ಕೊಟ್ಟಿದ್ದಾರೆ. ಇದನ್ನು ನೀವು ಟೆಕ್ಸ್ಟ್ ಬುಕ್ಕನ್ನು ಡೌನ್ಲೋಡ್ ಮಾಡ್ಕೊಂಡು ಕೆ ಟಿ ಬಿ ಸೊಲ್ಯೂಷನ್ಸ್ ಅದನ್ನು ಮಾಡಿ. ಇಲ್ಲಿ ಒಂದು ನಾವು ಈ ಪಾಠದಲ್ಲೇ ಉದಾಹರಣೆಯನ್ನು ನೋಡೋದಾದರೆ ನೋಡಿ, ಇಲ್ಲಿ ಅವರು ಎಷ್ಟು ಚೆನ್ನಾಗಿ ಲೇಖನ ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. ನೋಡಿ, ಕತ್ತಲೆಯಾಗುತ್ತಾ ಬಂತು. ನೋಡಿ, ಇಲ್ಲಿ ಯಾವ ಲೇಖನ ಚಿಹ್ನೆ ಹಾಕಿದ್ದಾರೆ, ತಂಗಾಳಿ ಬೀಸಿತು, ಅಲ್ಲಿಂದ ಎದ್ದೆ.
ನೋಡಿ ಈ ಥರ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದಕ್ಕೆ ಬಂದರೆ ಜೀರಿಗೆ ಬೆಲ್ಲ, ಇಲ್ಲೊಂದು ಲೇಖನ ಚಿಹ್ನೆ ಇದೆ, ಇದ್ಯಾವುದು ನೋಡಿ. ಅದೇ ರೀತಿ ಮುಂದಕ್ಕೆ ನಾವು ಬರ್ತಾ ಹೋದರೆ ನೋಡಿ ಇಲ್ಲಿ ಇಲ್ಲೊಂದು ಲೇಖನ ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಓದಬೇಕಾದ್ರೆ ಯಾವ ರೀತಿ ಓದ್ತೀವಿ? ಆ ಮರವೇ ಕಾಣೆಯಾಗಿತ್ತು. ಆ ಲೇಖನ ಚಿಹ್ನೆ ಇದ್ದಾಗ ಓದೋದಕ್ಕೂ ನಮಗೆ ಈ ರೀತಿಯೇ ಓದಬೇಕು, ನಮ್ಮ ಆಶ್ಚರ್ಯವನ್ನು ಇಲ್ಲಿ ವ್ಯಕ್ತಪಡಿಸ್ಬೇಕು. ಅದೇ ನೋಡಿ ಇಲ್ಲಿ ಆ ಮರದ ಸಾವಿರಾರು ಟೊಂಗೆಗಳ ಜಾಗದಲ್ಲಿ ಬರಿಯ ಬೋಳು ಮುಗಿಲು ಮಾತ್ರ ಕಾಣಿಸುತ್ತಿತ್ತು. ನೋಡಿ ಈ ಥರ. ಅದೇ ರೀತಿ ನೋಡಿ ಇಲ್ಲಿ ಮುಂದೆ ನಾವು ನೋಡ್ತಾ ಹೋದರೆ ಎದೆ ಜೋರಾಗಿ ಬಡಿದುಕೊಂಡಿತು. ಅಲ್ಲಿ ಆಟ ಆಡುತ್ತಿದ್ದ ಒಬ್ಬ ಹುಡುಗನನ್ನು ಕರೆದು ಕೇಳಿದೆ, ಏ ತಮ್ಮ, ಇಲ್ಲಿ ಹುಂಚಿ ಮರ ಇತ್ತಲ್ಲ, ಏನಾಯಿತು? ನೋಡಿ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇದೆ, ಜೊತೆಗೆ ಉದ್ಧರಣ ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ವಿವರಣಾ ಚಿಹ್ನೆ ಇದೆ ನೋಡಿ ಈ ಥರ. ಅದೇ ರೀತಿ ಅದಕ್ಕೆ ಆತ ಸಪ್ಪೆ ಮುಖ ಮಾಡಿಕೊಂಡು ಹೇಳಿದ. ನೋಡಿ ಇಲ್ಲಿ ವಿವರಣಾ ಚಿಹ್ನೆ, ಉದ್ಧರಣ ಚಿಹ್ನೆಯನ್ನು ಹಾಕಿದ್ದಾರೆ. ಕಡಿದರು, ಕಡಿದು ಬಿಟ್ಟರು, ಉದ್ಧರಣ ಚಿಹ್ನೆ ಹಾಕಿದ್ದಾರೆ. ಆಗ ಇಲ್ಲಿ ನೋಡಿ ಇಲ್ಲಿ ಮತ್ತೆ ಉದ್ಧರಣ ಚಿಹ್ನೆ, ಹಾ ಹಾ ಕಡಿದರೆ ಯಾಕೆ ಯಾಕೆ ಒಂದೇ ಉಸಿರಿನಲ್ಲಿ ಕೇಳಿದೆ. ನೋಡಿ ಇಲ್ಲಿ ನಾವು ಓದಬೇಕಾದ್ರೂ ಕೂಡ ನಾವು ಆ ಲೇಖನ ಚಿಹ್ನೆಗಳನ್ನು ಗಮನಿಸೇ ಓದ್ತೀವಿ. ಅಕಸ್ಮಾತ್ ಲೇಖನ ಚಿಹ್ನೆಗಳಿದ್ರೆ ನಾವು ಇಲ್ದಲೇ ಇದ್ರೆ ನಾವು ಯಾವ ಥರ ಓದ್ತಾ ಇದ್ದು? ಎದೆ ಜೋರಾಗಿ ಬಡಿದುಕೊಂಡಿತು. ಅಲ್ಲಿ ಆಟ ಆಡುತ್ತಿದ್ದ ಒಬ್ಬ ಹುಡುಗನನ್ನು ಕರೆದು ಕೇಳಿದೆ, ಏ ತಮ್ಮ, ಇಲ್ಲಿ ಹುಂಚಿ ಮರ ಇತ್ತಲ್ಲ, ಏನಾಯಿತು? ಈ ಥರ. ಹಾಗಾಗಿ ನಾವು ಈ ಲೇಖನ ಚಿಹ್ನೆಗಳನ್ನು ಕಲಿತಾಗ ಮತ್ತೆ ಅವುಗಳನ್ನು ಎಲ್ಲೆಲ್ಲಿ ಹಾಕಬೇಕು ಅಂತಲೂ ಕೂಡ ಕೇಳ್ತಾರೆ ನಿಮಗೆ. ಒಂದೇ ಒಂದು ವಾಕ್ಯವನ್ನು ನೀಡಿ ಇಲ್ಲಿ ಬಳಸ್ತಕ್ಕಂಥ ಲೇಖನ ಚಿಹ್ನೆ ಯಾವುದು ಅಂತಲೂ ಕೂಡ ಕೇಳ್ತಾರೆ. ಹಾಗಾಗಿ ಲೇಖನ ಚಿಹ್ನೆಗಳ ಪರಿಚಯ ಇರಬೇಕು, ಯಾವ್ಯಾವ ಲೇಖನ ಚಿಹ್ನೆಗಳಿದ್ದಾವೆ ಅನ್ನೋದು ನಮ್ಮ ಕನ್ನಡ ಗ್ರಾಮರಲ್ಲಿ ಅತಿ ಮುಖ್ಯ ಆಗುತ್ತೆ. ನೆಕ್ಸ್ಟ್ ಇದಾದಮೇಲೆ ಇದೇ ಒಂದು ವಿಡಿಯೋದಲ್ಲಿ ನಾವು ನೆಕ್ಸ್ಟ್ ಕಲಿತಕ್ಕಂಥ ಗ್ರಾಮರ್ ಪಾಯಿಂಟ್ ಯಾವುದಪ್ಪ ಅಂದರೆ ಪತ್ರಲೇಖನ. ಈ ಪತ್ರಲೇಖನಕ್ಕೆ ಸಂಬಂಧಪಟ್ಟಂತೆ ನಿಮಗೆಲ್ಲ ಗೊತ್ತಿರುತ್ತೆ, ಈಗಿನ ಕಾಲದಲ್ಲೆಲ್ಲ ನಾವು ಪತ್ರವನ್ನು ಯಾರಿಗೂ ಬರೆಯಲ್ಲ, ಇಮೇಲು, ವ್ಯಾಟ್ಸಪ್ಪು, ಟ್ವಿಟ್ಟರು ಈ ಥರ ಎಲ್ಲ ಬಳಸ್ತಾ ಇದ್ದೀವಿ. ಆದರೆ ಈ ಪತ್ರಲೇಖನ ಈಗಲೂ ಕೂಡ ಚಾಲ್ತಿಯಲ್ಲಿದೆ. ಇವುಗಳನ್ನು ನಾವು ನಮ್ಮ ವ್ಯವಹಾರ ಮಾಡಬೇಕಾದ್ರೆ, ಅಂದರೆ ಆಫೀಸ್ಗಳಲ್ಲಿ, ನಿಮ್ಮ ತರಗತಿಯಲ್ಲೂ ನಿಮ್ಮ ಶಿಕ್ಷಕರಿಗೆ ರಜೆ ಬೇಕು ಅಂತ ಕೇಳಬೇಕಾದ್ರೂ ಕೂಡ ನಾವು ಇದನ್ನು ಬಳಸ್ತೀವಿ.
ಪತ್ರಲೇಖನಗಳನ್ನು. ಈ ನಾವು ಸಾಮಾನ್ಯವಾಗಿ ಇನ್ನೊಬ್ಬರ ಜೊತೆ ಮಾತಿನ ಮೂಲಕ ವಿಷಯ, ಅಭಿಪ್ರಾಯಗಳನ್ನು ಹಂಚಿಕೊಳ್ತೇವೆ. ಅವರು ನೇರವಾಗಿ ಸಂಪರ್ಕಕ್ಕೆ ಸಿಗದಿದ್ದಾಗ ಅಂತಹ ಸಂದರ್ಭಗಳಲ್ಲಿ ನಾವೇನು ಮಾಡ್ತೀವಿ, ಅವರಿಗೆ ಬರವಣಿಗೆ ಮೂಲಕ ಅವರಿಗೆ ನಾವು ವಿಷಯವನ್ನು ತಿಳಿಸ್ತೇವೆ. ಹೀಗೆ ನಾವು ಯಾವುದಾದ್ರೂ ಒಂದು ಸಂಗತಿ, ವಿಚಾರ, ವಿಷಯಗಳನ್ನು ಇನ್ನೊಬ್ಬರ ಜೊತೆ ಬರವಣಿಗೆಯ ಮೂಲಕ ಹಂಚಿಕೊಳ್ಳುವುದು ಇಲ್ಲವೇ ತಿಳಿಸುವುದನ್ನು ಪತ್ರಲೇಖನ ಅಂತ ಕರಿತೀವಿ. ಆ ಪತ್ರ ಅಂದ್ರೇನು? ಕಾಗದ, ಓಲೆ, ಬರೆದ ಕಾಗದ ಅಂತ ಅರ್ಥಗಳಿದೆ, ಬೇರೆ ಬೇರೆ ಅರ್ಥಗಳಿದೆ. ಈ ಪತ್ರದಲ್ಲಿ ಯಾವ ಯಾವ ವಿಧಗಳಿದಾವೆ ಅಂತಂದರೆ, ಒಂದು ವೈಯಕ್ತಿಕ ಪತ್ರಗಳು, ಮನವಿ ಪತ್ರಗಳು, ಆಡಳಿತ ವಿಷಯಗಳಿಗೆ ಸಂಬಂಧಿಸಿರ್ತಕ್ಕಂಥ ಪತ್ರಗಳು, ಜಾಹೀರಾತು ಮತ್ತು ಪ್ರಕಟಣೆ ಪತ್ರಗಳು, ವಿವಿಧ ಸಂಗ್ರಹಣೆ ಹಾಗೂ ಪತ್ರಿಕಾ ವರದಿ ಪತ್ರಗಳು. ಅದೇ ರೀತಿ ಇಷ್ಟು ಪತ್ರದ ವಿವರಗಳನ್ನು ಕೊಟ್ಟಿದ್ದಾರೆ. ಈಗ ಪತ್ರ ಬರೀಬೇಕಾದ್ರೆ ಯಾವ್ಯಾವ ನಿಯಮಗಳನ್ನು ಅನುಸರಿಸಬೇಕು, ಸಾಮಾನ್ಯ ನಿಯಮಗಳು ಯಾವಪ್ಪ ಅಂದರೆ, ಪತ್ರದ ಮೇಲ್ಭಾಗದಲ್ಲಿ ದಿನಾಂಕ ಮತ್ತು ಹೆಸರು, ವಿಳಾಸ ಇರಬೇಕು. ಅದಾದಮೇಲೆ ಸೂಕ್ತವಾದ ಸಂಬೋಧನೆಯನ್ನು ಬರಿಬೇಕು. ನಾವೇನು ವಿಷಯವನ್ನು ಹೇಳಬೇಕು ಅದನ್ನು ಅರ್ಥವಾಗಿ ಅರ್ಥವತ್ತಾಗಿ ಸರಳ ಶೈಲಿಯಲ್ಲಿಯೇ ಕೂಡ ಬರಿಬೇಕಾಗುತ್ತೆ. ಅದೇ ರೀತಿ ಕೊನೆಗೆ ಔಚಿತ್ಯ ಪೂರ್ಣವಾಗಿರ್ತಕ್ಕಂಥ ಕೋರಿಕೆ, ಆರೈಕೆ ಇರಬೇಕು. ಉದಾಹರಣೆಗೆ ಇತಿ ನಮಸ್ಕಾರ, ಇತಿ ಆಶೀರ್ವಾದ, ಈ ರೀತಿ. ಪತ್ರದ ಕೊನೆಯಲ್ಲಿ ನಾವೇನು ಮಾಡಬೇಕು, ಸಹಿ ಹಾಕಿ. ಕವರ್ ಮತ್ತು ಪತ್ರದ ಮೇಲ್ಭಾಗದಲ್ಲಿ ಯಾರಿಗೆ ನಾವು ಪತ್ರವನ್ನು ಕಳಿಸ್ತೀವಿ ಅವರ ವಿಳಾಸವನ್ನು ಚಿಕ್ಕದಾಗಿ ಬರೀಬೇಕು. ಇನ್ನೊಂದು ಬದಿಯಲ್ಲಿ ಕಳುಹಿಸಬೇಕಾದ ವಿಳಾಸವನ್ನು ಬರೀಬೇಕು. ನೆಕ್ಸ್ಟ್, ಬರವಣಿಗೆ ಅಂದವಾದ ಶೈಲಿಯಲ್ಲಿ ಆಕರ್ಷಕವಾಗಿ ಇರಬೇಕು, ಹೆಂಗೆ ಬೇಕಂಗೆ ಗೀಚಾಕಬಾರ್ದು. ನೆಕ್ಸ್ಟು ಸಂಬೋಧನೆಗಳು, ಇದು ಅತಿ ಮುಖ್ಯವಾಗಿ ನಾವು ನೆನ್ಪಿಟ್ಕೋಬೇಕು. ತಂದೆಗೆ ಬರಿಬೇಕಾದ್ರೆ ತೀರ್ಥರೂಪ ಅಂತ ನಾವು ಸಂಬೋಧನೆಯನ್ನು ಮಾಡಬೇಕು. ತಾಯಿಗೆ ಬರಿಬೇಕಾದ್ರೆ ಮಾತೃಶ್ರೀ, ಗುರುಗಳಿಗೆ ಪೂಜ್ಯ, ಗೆಳೆಯ ಅಥವಾ ಗೆಳತಿಯರಿಗೆ ಆತ್ಮೀಯ, ನಲ್ಮೆಯ, ಪ್ರೀತಿಯ ಗೆಳೆಯ, ಗೆಳತಿ ಅಂತ ಬಳಸ್ತೀವಿ. ಚಿಕ್ಕಪ್ಪ ದೊಡ್ಡಪ್ಪನಿಗೆ ಬರಿಬೇಕಾದ್ರೆ ತೀರ್ಥರೂಪು ಸಮಾನರಾದ, ಅಂದರೆ ಅವರು ತನ್ನ ನಮಗೆ ತಂದೆ ಸಮಾನರು. ತಂದೆಗೆ ನಾವು ತೀರ್ಥರೂಪು ಅಂತ ಹೇಳ್ತೀವಲ್ವ, ಅದೇ ರೀತಿ ತಂದೆ ಸಮಾನದಲ್ಲಿರ್ತಕ್ಕಂಥವ್ರಿಗೆ ತೀರ್ಥರೂಪು ಸಮಾನರಾದ ಅಂತ ಬಳಸ್ತೀವಿ. ಚಿಕ್ಕಮ್ಮ ದೊಡ್ಡಮ್ಮರಿಗೆ ಅವರು ಮಾತೃಶ್ರೀ, ಮಾತೃಶ್ರೀ ಸಮಾನರಾದ. ಅದೇ ರೀತಿ ನಮಗಿಂತ ಚಿಕ್ಕವರಿಗೆ ಬರಿಬೇಕಾದ್ರೆ ಚಿರಂಜೀವಿ ಅನ್ನೋ ಒಂದು ಸಂಬೋಧನೆಯನ್ನು ಬಳಸ್ತೀವಿ. ಹೀಗೆ ವೈಯಕ್ತಿಕ ಪತ್ರಗಳನ್ನು ಬರಿಬೇಕಾದ್ರೆ ಬೇರೆ ಬೇರೆ ವ್ಯಕ್ತಿಗಳಿಗೆ ಸಂಬಂಧಿಸಿದ ಸೂಕ್ತವಾದ ಸಂಬೋಧನೆಗಳನ್ನು ಬಳಸ್ತೀವಿ. ಇದು ನಾವು ಅವರಿಗೆ ತೋರಿಸ್ತಕ್ಕಂಥ ಗೌರವವನ್ನು ಸೂಚಿಸುತ್ತೆ. ಹಾಗಾಗಿ ಇವುಗಳನ್ನು ನಾವು ಚೆನ್ನಾಗಿ ನೆನಪಿಟ್ಕೋಬೇಕು. ಪತ್ರಲೇಖನದಲ್ಲಿ ಏನೇನು ಮಾಹಿತಿ ಇರಬೇಕು, ಎಲ್ಲೆಲ್ಲಿ ಯಾವ್ದ್ಯಾವ್ದು ಇರಬೇಕು ಅನ್ನೋದನ್ನು ಕೂಡ ನೀವು ಗಮನಿಸಬೇಕು. ಇದು ಐದನೇ ತರಗತಿಯಲ್ಲಿರ್ತಕ್ಕಂಥ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಇನ್ನು ಮುಂದೆ ನಾನು ಇದೇ ರೀತಿ ಐದನೇ ತರಗತಿ, ಆರನೇ ತರಗತಿ, ಪ್ರತಿಯೊಂದು ತರಗತಿಯಲ್ಲಿ ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ ಗ್ರಾಮರ್ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ಇದು ನಿಮಗೆ ಎಕ್ಸಾಮ್ ಪ್ರಿಪ್ರೇಷನ್ಗೆ ಸಹಾಯ ಆಗುತ್ತೆ. ಒಂದು ಸತಿ ಈ ವಿಡಿಯೋ ನೋಡಿದ್ರೆ ನಿಮಗೆ ರಿಪೀಟ್ ಅನಿಸುತ್ತೆ, ನಿಮಗೆ ಪುನರ್ಮನನ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ನೀವು ದಯಮಾಡಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಕಮೆಂಟ್ ಮಾಡಿದ್ರೆ ನೀವು ನಿಮಗೆ ಯಾವ ಥರದ ವಿಡಿಯೋ ನಾನು ಮಾಡಬೇಕು, ನನ್ನ ವಿಡಿಯೋ ಇನ್ನೂ ಯಾವ ರೀತಿ ಇರಬೇಕು ಅನ್ನೋದು ನನಗೆ ಗೊತ್ತಾಗುತ್ತೆ. ಹಾಗಾಗಿ ದಯಮಾಡಿ ನೀವು ಕಮೆಂಟನ್ನು ಮಾರೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.